Audio Jungle. Audio Jungle.
ಎಲ್ರಿಗೂ Prema vlogಗೆ ಸ್ವಾಗತ. ಇವತ್ತು ನಾವು ನುಗ್ಗೆ ಸೊಪ್ಪಿನ ಉಪ್ಸಾರು ಮಾಡೋಣ. ಅದಕ್ಕೆ ನೋಡಿ, ನಾನು ಒಂದು ಎರಡು ಇಡೀ ನುಗ್ಗೆ ಸೊಪ್ಪು ತಗೊಂಡಿದ್ದೀನಿ, ಚೆನ್ನಾಗಿ ತೊಳೆದಿಟ್ಟಿದ್ದೀನಿ ನಾನು. ನೋಡಿ, ಮೊಳಕೆ ಕಟ್ಟಿರೋ ಕಾಳು, ಕಡಲೆಕಾಳು, ಹುರುಳಿಕಾಳು ಮತ್ತು ಹೆಸರು ಕಾಳು ಮೊಳಕೆ ಕಟ್ಟಿದ್ದೀನಿ. ನೋಡಿ, ಸೊಪ್ಪೆಲ್ಲ ತೊಳೆದು ನೀಟಾಗಿ ನೀರೆಲ್ಲ ತೆಗೆದಿಟ್ಟಿದ್ದೀನಿ ನಾನು. ನುಗ್ಗೆ ಸೊಪ್ಪು ಎಷ್ಟೇ ತೊಳೆದ್ರೂ ನೀರಲ್ಲಿ ತೇಲುತ್ತೆ ನೋಡಿ. ಅದಕ್ಕೆ ನಾನು ಒಂದು ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಟೊಮೆಟೊ, ನಾಲ್ಕು ಹಸಿರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ನೀವು ಒಣಮೆಣ್ಸಿಕಾಯಿ ತಗೋಬೋದು, ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ಇದನ್ನೆಲ್ಲ ಗ್ಯಾಸಲ್ಲಿ ಸುಡಬೇಕು. ಸುಟ್ಟ ಮೇಲೆ ಇದು ಮಾಡೋಣ. ನೋಡಿ, ಇದು ಕುಕ್ಕರಿಗೆ ಹಾಕೋಣ. ಕಾಳೆಲ್ಲನೂ ಮೊಳಕೆ ಬಂದಿದೆ ನೋಡಿ, ಸ್ವಲ್ಪ ಜಾಸ್ತಿ ಬಂದಿಲ್ಲ. ಎಲ್ಲ ತೊಳ್ಕೊಳ್ಳೋಣ ಒಂದು ಸಲ. ತೊಳೆದಿದ್ದೀನಿ ನೋಡಿ. ಎಲ್ಲ ಒಟ್ಟಿಗೆ ಕುಕ್ಕರಿಗೆ ಹಾಕೋಣ. ನೀಟಾಗಿ ಒಂದು ಎರಡು ಮೂರು ವಿಷಲ್ ಆಗಲಿ. ಇದರಲ್ಲಿ ನಾನು ಅರ್ಧ ನೀರು ಹುಯ್ತೀನಿ ನೋಡಿ ಚಂಬಲ್ಲಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯೋಕ್ಕಿಟ್ಟೋಣ. ನೋಡಿ, ಇದನ್ನೆಲ್ಲ ಸುಡಬೇಕು. ಫಸ್ಟ್ ಇದನ್ನು ಬೇಯಿಸ್ಕೊಳ್ಳೋಣ. ಇದು ಎರಡು ಮೂರು ವಿಷಲ್ ಆದಮೇಲೆ ನಾವು ಒಂದು ಕಡೆ ಅದನ್ನು ಸುಟ್ಕೊತೀನಿ ನಾನು. ನೋಡಿ, ವಿಷಲ್ ಹಾಕಿಟ್ಟಿದ್ದೀವಿ. ಟೊಮೆಟೊನ ಸುಡೋಣ. ಟೊಮೊಟೊ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಸುಡಬೇಕು. ಪೂರ್ತಿ ಸುಟ್ಬಿಟ್ಟು ಮಾಡ್ತಾಯಿದ್ದೀನಿ. ಇದೊಂಥರ ಉಪ್ಸಾರು ಚೆನ್ನಾಗಿರುತ್ತೆ ಇದು. ನೋಡಿ, ಇದೆಲ್ಲ ಮೆಣಸಿನ್ಕಾಯಿ ಎಲ್ಲ ಸುಡಲಿ. ಸುಟ್ಟರೆ ಸ್ವಲ್ಪ ಖಾರ ಕಮ್ಮಿ ಇರುತ್ತೆ. ನಾನು ಸ್ವಲ್ಪ ಹುಣಸೆಹಣ್ಣನ್ನು ನೆನೆಸಿದ್ದೀನಿ ನಾನು, ಸ್ವಲ್ಪ ಸಾಕು. ಸ್ವಲ್ಪ ಮಾಡೋದ್ರಿಂದ ಜಾಸ್ತಿ ಬೇಡ ಹುಣಸೆಹಣ್ಣೇನು. ನೀವು ಖಾರ ಬೇಕಂದರೆ ಒಣಮೆಣ್ಸಿನ್ಕಾಯಿನೂ ಹಾಕ್ಬೋದು. ನೋಡಿ, ಕುಕ್ಕರ್ ಬೆಂದಾಗಿದೆ ಸೊಪ್ಪೆಲ್ಲ. ಇದು ಸೋಸ್ಕೊಳ್ಳೋಣ. ಇದು ಚೆನ್ನಾಗಿ ಬೆಂದಿದೆ ಕಾಳೆಲ್ಲ. ನೋಡಿ, ಆ ನೀರಲ್ಲಿ ಮಾತ್ರ ನಾನು ಸಾರು ಮಾಡೋದು. ಇದ್ರನ್ನ ಕಾಳು ಸ್ವಲ್ಪ ನೀವು ಬೇಕಾದ್ರೆ ರುಬ್ಕೋಬೋದು, ಕಾಳು ಮತ್ತು ಸ್ವಲ್ಪ ಸೊಪ್ಪು. ನಾನು ಹಂಗೆ ಮಾಡ್ತಾಯಿದ್ದೀನಿ, ಏನೂ ಹಾಕ್ತಾಯಿಲ್ಲ, ತೆಂಗಿನಕಾಯಿ ಏನೂ ಹಾಕ್ತಾಯಿಲ್ಲ, ಇಷ್ಟೇ ಪದಾರ್ಥ. ನೋಡಿ, ಮಿಕ್ಸಿಗೆ ಹಾಕೋಣ ರುಬ್ಬೋದಕ್ಕೆ. ಟೊಮೊಟೊನ ಸಿಪ್ಪೆ ತೆಗ್ದಿದ್ದೀನಿ ನಾನು. ಮೆಣಸಿನ್ಕಾಯಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿ ಇಷ್ಟು ನಾವು ಒಗ್ಗರಣೆ ರುಬ್ಕೊಳ್ಳೋಣ ಮಿಕ್ಸಿಲಿ. ಸೊಪ್ಪನ್ನೆಲ್ಲ ಒಗ್ಗರಣೆ ಹಾಕೋತೀನಿ ನಾನು. ಇದನ್ನೊಂದು ಎರಡು ರೌಂಡು ರುಬ್ಬಿದ್ರೆ ಸಾಕು. ನೋಡಿ, ರುಬ್ಬೆ ಆಯಿತು ಖಾರ. ನಾನಿಲ್ಲಿ ಸೊಪ್ಪಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಕಾಯಿ ತುರಿ ಎಲ್ಲ ಹಾಕಿ ಒಗ್ಗರಣೆ ಹಾಕಿದ್ರೆ ಚೆನ್ನಾಗಿರುತ್ತೆ ತುಂಬಾ ನುಗ್ಗೆ ಸೊಪ್ಪು. ಇದು ಕಹಿ ಅಂತ ಕೆಲವೊಬ್ಬರು ತಿನ್ನಲ್ಲ, ತಿನ್ನಬೇಕು, ಒಳ್ಳೆಯದು ನುಗ್ಗೆ ಸೊಪ್ಪು, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ, ನಾನು ಸಾರಿಗೂ ಒಗ್ಗರಣೆ ಹಾಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಗೆಜ್ಜೆ ಹಾಕೋಣ, ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ಒಗ್ಗರಣೆ ಹಾಕ್ಕೊಳ್ಳೋಣ. ಈ ಖಾರಕ್ಕೆ ನೀವು ಸ್ವಲ್ಪ ಕಾಳನ್ನು ರುಬ್ಕೋಬೋದು, ಗಟ್ಟಿ ಬೇಕು ಅಂದರೆ ನಿಮಗೆ. ನಾನು ಸ್ವಲ್ಪ ತೆಳುಗೆ ಇರಲಿ ಅಂತ ಮಾಡಿದೆ. ಇದಕ್ಕೆ ಇದ್ರ ಜೊತೆ ನಾನು ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆ ಮತ್ತು ಸಾಯಂಕಾಲ ಅನ್ನ ಮಾಡ್ಕೊತೀನಿ. ಇದು ಮಧ್ಯಾಹ್ನ ಊಟಕ್ಕೆ ಮಾಡ್ತಾಯಿರೋದು ನೋಡಿ. ಇದಾಯಿತು, ಸಾರೆಲ್ಲ ಆಯಿತು, ಉಪ್ಪು ಖಾರ ಎಲ್ಲ ಹಾಕಿ ಆಯಿತು, ಹುಳಿ ಎಲ್ಲ. ನೋಡಿ ಮುದ್ದೆನೂ ರೆಡಿ ಆಯಿತು. ಆ ಕಡೆ ಮುದ್ದೆನೂ ರೆಡಿ ಮಾಡ್ತಾಯಿದ್ದೀನಿ. ಮುದ್ದೆನೂ ರೆಡಿ ಆಯಿತು. ಸೊಪ್ಪು ಮುದ್ದೆ ಕಾಳೆಲ್ಲ ರೆಡಿ ಆಯಿತು ನೋಡಿ. ಇವಾಗ ನಾನು ಊಟ ಮಾಡಿ ತೋರಿಸ್ತೀನಿ. ಸೊಪ್ಪು ಆಯಿತು, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಈ ಥರ ಮಾಡಿ ಮನೆಯಲ್ಲಿ ಹೇಗಿರುತ್ತೆ ಅಂತ ತಿಳಿಸ್ರಿ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ನೀರು ಥರ ಇದೆ ಸಾರು, ಗಟ್ಟಿ ಇಲ್ಲ. ಗಟ್ಟಿ ಬೇಕಂದರೆ ಸ್ವಲ್ಪ ಕಾಳು ರುಬ್ಬಿ ಅಂತ ಹೇಳಿದ್ನಲ್ಲ ನಾನು. ನಾನು ಟೇಸ್ಟ್ ಮಾಡಿ ನೋಡ್ತೀನಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸ್ರಿ. ಎಲ್ಲರೂ subscribe, ಲೈಕ್, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಎಲ್ರಿಗೂ ಬಾಯ್ ಬಾಯ್.